ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದು ಇಪ್ಪತ್ತೆರಡನೇ ಸಂಚಿಕೆಯಲ್ಲಿ ಗೌರಿಗೆ ಮಡಿಲನ್ನು ತುಂಬುವಂಥ ಹಾಡನ್ನು ಹಾಡ್ತೀನಿ. ಗೌರಿ ಹಬ್ಬ ಹತ್ರ ಬರ್ತಾ ಇದೆ, ಬರ್ಕೊಳ್ಳಿ, ಕಲ್ತ್ಕೊಳ್ಳಿ. ಮತ್ತು ನಂದು ಆರನೇ ಸಂಚಿಕೆಯಲ್ಲೂ ಒಂದು ಗೌರಿಗೆ ಮಡಿಲನ್ನು ತುಂಬುವಂಥ ಹಾಡನ್ನು ಹಾಡಿದ್ದೆ, ಅದನ್ನು ನೀವು ಕಲ್ತಿದ್ದೀರಾ. ಈಗಲೂ ಕೂಡ ಬರ್ಕೊಳ್ಳಿ, ಕಲ್ತ್ಕೊಳ್ಳಿ, ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಲಕ್ಷ್ಮೀ ರೂಪದಲ್ಲಿ ಮನೆಗೆ ಬಾರಮ್ಮ, ಅರಿಶಿನ ಕುಂಕುಮವ ಸ್ವೀಕರಿಸಮ್ಮ, ಮುತ್ತೈದೆ ಭಾಗ್ಯ ಸ್ಥಿರವಾಗಿ ಇರುವಂತೆ ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ರೇಷ್ಮೆಯ ಕುಪ್ಪುಸವ ನಿನಗೆ ತೊಡಿಸುವೆ, ಅಕ್ಕಿ ಕೊಬ್ಬರಿ ಬೆಲ್ಲ ಮಡಿಲಲ್ಲಿ ಇಡುವೆ, ಭಕ್ತಿಯಿಂದಲೀ ನಾ ಸೆರಗೊಡ್ಡಿ ಬೇಡುವೆ, ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ಭಾದ್ರಪದ ಮಾಸದಲ್ಲಿ ತದಿಗೆಯ ದಿನದಂದು ಸಿರಿ ಸಂಪದಗಳನ್ನು ಹೊತ್ತು ನೀ ತರುವೆ, ಸುತನನ್ನು ಕರೆಸಿ ಎಲ್ಲರನ್ನು ಹರಸಿ ಸೌಭಾಗ್ಯವತಿಯೆಂದು ಹರಸಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ, ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ. ನಾನಾ ಫಲ ಪುಷ್ಪಗಳ ನೀಡುವೆ ನಮ್ಮ, ಭಕ್ತಿಯ ಉಡುಗೊರೆಯ ನಿನಗಿವೆ ನಮ್ಮ, ರತ್ನಮಾಲೆ ಧರಿಸಿ ಮನದಲ್ಲಿ ನೆಲೆಸಿ ಸೌಭಾಗ್ಯವತಿಯೆಂದು ಹರಸಮ್ಮ.
ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಪರಿಮಳದ ಮಲ್ಲಿಗೆಯ ಮುಡಿಸುವೆ ನಿನ್ನ ಮುಡಿಗೆ ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ ಶ್ರೀ ಗೌರಿ ದೇವಿಗೆ ಶ್ರೀ ಗೌರಿ ದೇವಿಗೆ.